ಟೀಕಾ ಟಿಪ್ಪಣಿಗಳು ಇರ್ತವೆ ಯಾವಾಗಲೂ ಕೂಡ. ಮಾರ್ಕೆಟಿಂಗ್ ಸ್ಟ್ರಾಟಜಿಗೆ ಮೋಸ್ಟ್ಲಿ ಮಾಡಿರ್ತಾರೆ ಅಂಥೇಳಿ ನಾನು ಭಾವಿಸ್ತೀನಿ. ಅದನ್ನು ಕುತ್ಕೊಂಡು ಟೀಕಾ ಟಿಪ್ಪಣಿನ ಕೆಲಸ ವಿರೋಧಿಗಳಿಗೆ ಅಂತ ಹೇಳಿದರೆ ಅವ್ರಿಗೆ ಎಂತ ಉತ್ತರ ಕೊಡೋದು?
ಅಂದ್ರೆ ಕರ್ನಾಟಕದಲ್ಲೇ ಇದ್ರು, ಕನ್ನಡಿಗರೇ ಇದ್ರು.
ಸಿ ಸಿ ಹೌದು, ಅದನ್ನು ಚರ್ಚೆ ಮಾಡೋಣ. ಬಟ್ ಯಾರನ್ನೂ ತಗೊಳ್ಳೇಬಾರ್ದು ಅಂತೇಳಿ ಹಂಗಾರೆ ಯಾವುದು ಪಿಕ್ಚರ್ ಅಲ್ಲ, ಒಂದು ನಿಮಿಷ, ಹಂಗಾರೆ ಪಿಕ್ಚರೇ ನೋಡಬೇಡ್ರಿ ಅವ್ರದ್ದು. ಈಗ ಶಿವರಾಜ್ ಕುಮಾರ್ ಅವರು ಜೈಲರ್ ಪಿಕ್ಚರಲ್ಲಿ ತಮಿಳಲ್ಲಿ ಮಾತಾಡಿದರು.
ಎರಡು ಮೂರು ಜನ ಕೇಳಿದ್ದಾರೆ,
ತಮಿಳಲ್ಲಿ ಮಾತಾಡ್ತಾರೆ, ತಮಿಳ್ ಮಾತಾಡಿದಂತ ದ್ವೇಷ ಮಾಡೋಕ್ಕಾಗತ್ತಾ?
ಅವ್ರು ಬೇಡ ಅಂದಿದ್ದಾರೆ
ಬೇಡ ಅದು. ಸಿ ಅದೆಲ್ಲ ಅವ್ರವರು ಅದೊಂದು ಬೋರ್ಡ್ ಇರ್ತದೆ, ಆ ಬೋರ್ಡಲ್ಲಿ ಅವ್ರಿಗೆ ಹಕ್ಕನ್ನು ಕೊಟ್ಟಿರ್ತೀವಿ. ಆ ಹಕ್ಕನ್ನು ಅವರು ಪ್ರತಿಪಾದಿಸಿ ಅವರಿಗೆ ತಗೊಳ್ತಕ್ಕಂಥದ್ದು ಇರ್ತದೆ. ಇದು ಚರ್ಚೆ ಆದಾಗ ಒಂದು ಚರ್ಚೆ ಮುಂದುವರಿಲಿ ಅಷ್ಟೇ. ಈಗ ಅವ್ರು ಕೇಳಿದ್ದಾರೆ, ಬಟ್ ಏನಂದರೆ ಎಲ್ಲದರಲ್ಲೂ ತಪ್ಪು ಹುಡ್ಕೊಳ್ಳೋದು ಚಾಳಿ ಇದ್ದುಬಿಟ್ರೆ ನೀವು ಅದನ್ನ ರಿಪೇರಿ ಮಾಡೋಕ್ಕಾಗಲ್ಲ, ಅದನ್ನು ಜಾಸ್ತಿ ತಲೆಗಲ್ಲ.
ಸರ್, ಬೇರೆಯವ್ರು ಬೇಡ ಅಂತಾರೆ. ಪೂಜಾ ದೀಕ್ಷಾ ಕೊಟ್ಟು
ಈಗ ಎಲ್ಲೋ ಬೇರೆಯವ್ರಿಗೆ ಕೇಳಿ, ಅವ್ರು ಯಾರನ್ನು ಒಂದು ಹತ್ತು ಜನರನ್ನು ಕೇಳಿ ಯಾರು ಬೇಡ ಅಂದರೆ ಮತ್ತು ಅವ್ರಿಗೆ ಕೊಟ್ಟಿದ್ರೆ ಅದನ್ನು ನಾವೇನು ಮಾಡೋಕ್ಕಾಗೋದಿಲ್ಲ ಅದು. ಬಟ್ ನಾನು ಹೇಳ್ತೀನಿಲ್ಲ, ಆ ಬೋರ್ಡಿಗೆ ಆ ಶಕ್ತಿ ಕೊಟ್ಟಾಗ ಅವ್ರಿಗೆ ಬಿಟ್ಬಿಡ್ಬೇಕು. ಎಲ್ಲದನ್ನೂ ಹೋಗಿ ತಪ್ಪು ಹೇಳ್ತಕ್ಕಂಥದ್ದು ನೋಡೋದೈತಲ್ಲ, ಅದು ತಪ್ಪದು.
ಅಂದ್ರೆ ರಾಜ್ಕುಮಾರ್ ಅವರು ಕನ್ನಡ ಸಿನಿಮಾ
ಅಂದ್ರೆ ಸರ್, ಕನ್ನಡ ಸಿನಿಮಾದ ನಟ್ಟು ಸಿನಿಮಾದ್ಯಮದ ನಟ್ಟು ಬೋಲ್ಟು ಟೈಟ್ ಅಂತ ಡಿ ಸಿ ಎಂ ಹೇಳಿದ್ರು.
ಹಾಂ,
ಸೊ ಆ ಕಾರಣಕ್ಕಾಗಿ ಕನ್ನಡನ ಇವ್ರನ್ನ ಕಡೆಗಣನೆ ಮಾಡ್ತಾ ಇದ್ದಾರೆ ಅನ್ನೋ ಬಿಜೆಪಿ ಅವರು ಟೀಕೆ ಮಾಡ್ತಾರೆ.
ಬೇಡ ಅಂದಿದ್ದಾರೆ ಸರ್. ಪೂಜಾ ಹೆಗ್ಡೆ ಅವರೆಲ್ಲ.
ಈ ಎಲ್ಲೋ ಹೋಗಿ ಬೋರ್ಡ್ ತಂದು ಎಲ್ಲೋ ನೆಟ್ ಹಾಕ್ಯಂತ ಕೂತ್ಕೊಂಡ್ರೆ ನಾನು ಏನೇ ಉತ್ತರ ಕೊಡಲಿ? ಅವೆಲ್ಲ ಬಿಡಿ, ಅವ್ರವ್ರು ಮಾಡ್ಕೋತಾರೆ, ಅವ್ರದ್ದೆಲ್ಲ ಬೋರ್ಡ್ ಸ್ವಾತಂತ್ರ್ಯ ಇರುತ್ತೆ. ನೀವು ಬರೀ ಪ್ರಶ್ನೆ ಕೇಳೋದೇ ಒಂದು ನಿಮಗೆ ಇದಾಗ್ಬಿಟ್ರೆ ತಪ್ಪಾಗ್ತದೆ. ಈ ಹಾಪ್ಕಾಮ್ಸ್ ಮಾವಿನಹಣ್ಣದೆಲ್ಲ ತೋರಿಸ್ರಿ ಹೋಗಿ. ನಮ್ಮ ಕರ್ನಾಟಕದಲ್ಲಿ ಜಪಾನ್ದಲ್ಲಿ ಜಪಾನ್ದಲ್ಲ ಹಾಂ
ಅಂದ್ರೆ ರಾಜ್ಕುಮಾರ್ ಅವರು ಅವಾಗ ನಂದಿನಿ ಫ್ರೀಯಾಗಿ ಮಾಡಿದ್ರು. ಚಿಮುಲ್ಲು
ಫ್ರೂಟ್ ಕಲ್ಟಿವೇಶನ್ ಹೇಳೋದು ಮಲೆನಾಡಲ್ಲಿ ಮಂಗನ ಕಾಟ ತುಂಬಾ ಇದೆ ಸರ್.
ಹಾಂ
ತುಂಬಾ ಭಾಗದಲ್ಲಿ ಬೆಳೆಯಕ್ಕೆ ಆಗಲ್ಲ
ಅಮ್ಮ, ಇದೆಲ್ಲ ಈಗ ಒಂದು ಕಡೆಗೆ ಒಂದು ಕಡೆಗೆ ಮಾಡ್ರಿ ಅಂತೀರಿ, ಇನ್ನೊಂದು ಕಡೆಗೆ ಫಾರೆಸ್ಟ್ ಬೆಳೀರಿ ಅಂತೀರಿ, ಇನ್ನೊಂದು ಕಡೆಗೆ ಆನೆ ಜಾಗನ ನಾವು ತಗೊಂಡು ಆನೆ ಒದಿದೆ ಹಿಂದೆ ಹಾಗೆ ಸುಮ್ಮನೆ ಕೂತ್ಕೋತಾತ. ಮಂಗನೂ ಆ ಕೆಲಸ ಅದ್ರ ಮಾಡ್ತಾ ಇರ್ತದೆ. ನಿಯಂತ್ರಣ ಮಾಡೋದಕ್ಕೆ ಫಾರೆಸ್ಟ್ ಮಿನಿಸ್ಟರ್ ಜೊತೆಗೆ, because ಅದು ಕೂಡ ಒಂದು ಪ್ರಾಣಿ, ನಾವು ಒಂಥರ ಪ್ರಾಣಿ ಇದ್ದಂಗೆ, ನಾವು ಇಬ್ಬರು ಬದುಕ್ಬೇಕು, ಹೆಂಗೆ ಕರೆಕ್ಟಾಗಿ ಬದುಕಬೇಕು, ಯಾರಿಗೂ ಪ್ರಾಫಿಟ್ ಲಾಸ್ ಆಗದೆ ಇರೋ ರೀತಿಯಲ್ಲಿ ಅಂತೇಳಿ ಅದೆಲ್ಲ ಚರ್ಚೆ ಮಾಡಿದೆ. ಅದನ್ನು ಮಾಡಬೇಕಾಗ್ತದೆ. ಸ್ವಾಭಾವಿಕವಾಗಿ ಹೊಟ್ಟೆ ಹಸಿದಾಗ ಈ ಹೊಟ್ಟೆಗೆ ಏನೂ ಇಲ್ಲ ಅಂದರೆ ನಾವು ಕದ್ದು ತಿಂತೀವಿ ಕೆಲವು ಸತಿ, ಚಿಕ್ಕವ್ರು ಇರ್ಬೇಕಾದ್ರೆ ಮನೇಲೂ ಕೂಡ ಹಾಗೆ ಮಂಗಗಳು ಮಾಡ್ತವೆ.
ಸರ್. ಮಂಗಗಳು ತುಂಬಾ ಬರ್ಗೆಟ್ಟಿದ್ದಾವೆ ಸರ್ ಈಗ.
ಹ್ಞೂ ಇಲ್ಲ ಇಲ್ಲ ಬರಗೆಟ್ಟಿದ್ದಾವೆ ಅಂತ ಹೇಳಿ ಹಾಗೆ ಹೋಗು.
ಅಲ್ಲ, ಮುಂಚಿನಂಗೆ ಇಲ್ಲ ಸರ್, ಏನ್ ಕ್ರಾಪು ಬೆಳೆಯಕ್ ಬಿಡಲ್ಲ ನಿಮಗೆ.
ಅದಕ್ಕೆ ನಿ ನಾನು ಮಂಕಿ ಮತ್ತು ಅದಕ್ಕೆಲ್ಲದೂ ಕೂಡ ಮಂಕಿ ಪಾರ್ಕ್ ಇರ್ಬೋದು, ಆಲೆ ಆನೆಗೆ ಕಾರಿಡೋರು ಇದೆಲ್ಲ ಮಾಡೋದನ್ನ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಅದು ಸುಮ್ಮನೆ ಕುತ್ಕೊಂಡು ಹೌದು ಅಲ್ಲ, ಪ್ಲ್ಯಾನ್ ಇದೆ, ಅನುಷ್ಠಾನ
ತುಂಬಾ ವರ್ಷದಿಂದ ಇದೆ ಸರ್ ಅದು ಪ್ಲಾನು.
ಕರೆಕ್ಟಾಗಿ ಹಿಡ್ದೀನಿ ನಾನು.
ಆಗಬೇಕು. ಅದನ್ನು ಈಶ್ವರ್ ಖಾಂಡ್ರೆ ಅವರು ಕೂಡ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನೋಡೋಣ, ಅದನ್ನು ನಾವು ಕೂಡ ಮಾಡ್ತೀವಿ, ಅದನ್ನು ಇಲ್ಲ ಅಂತ ಹೇಳಲ್ಲ. ಅದು ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಆಗಿದೆ, ಆನೆದು ಚರ್ಚೆ ಆಗಿದೆ, ಮಂಗದ್ದು ಚರ್ಚೆ ಆಗಿದೆ. ಇದು ಮನುಷ್ಯರು ಅಲ್ಲಿ ಒಳಗಡೆ ಹೋದಾಗ ಇವು ಚರ್ಚೆ ಆಗ್ತಾವೆ, ಏನು ಮಾಡೋಕ್ಕಾಗೋದಿಲ್ಲ, ನಿಯಂತ್ರಣ ಮಾಡೋಣ.
ಸರ್, ರಾಮನಗರ ರಾಮನಗರ ವಿಚಾರ.
ಸರ್, ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರ ಶಿಕ್ಷಕರ ಅತಿಥಿ ಶಿಕ್ಷಕರ ನೇಮಕಾತಿ.
ಹೌದು, ಏನಿಲ್ಲ, ಯಾವಾಗಲೂ ವರ್ಷ ವರ್ಷ ಏನು ಮಾಡೋರು ಹಿಂದಿನ ಸರ್ಕಾರದವರೆಲ್ಲ ಲೇಟಾಗಿ ಮಾಡೋರು. ಯಾಕೆಂದ್ರೆ ಒಂದು ತಿಂಗಳು ಲೇಟಾಗಿ ತಗೊಂಡ್ರೆ ಅಷ್ಟು ದುಡ್ಡು ಉಳಿತದೆ ಸರ್ಕಾರಕ್ಕೆ. ಸಿದ್ದರಾಮಯ್ಯ ಸರ್ಕಾರ ಭರ್ತಿಯಾಗಿದೆ ನಮ್ಮ ಖಜಾನೆ, ಅದಕ್ಕೆ ಐವತ್ತೊಂದು ಸಾವಿರನ ಆಗಲೇ ತಗೊಂಡು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಸ್ಕೂಲು ಕೂಡ ಶುರು ಆಗುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ಭಾಳ ದೊಡ್ಡ ಮಟ್ಟದಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಅಂತ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನನ್ನ ಇಲಾಖೆಯಲ್ಲಿ ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಂಭ್ರಮವನ್ನು ಮಾಡ್ತಾ ಇದ್ದೀವಿ. ಇಪ್ಪತ್ತೊಂಬತ್ತು ಶಾಲೆ ಓಪನ್ ಆಗುತ್ತೆ. ಇಪ್ ಮೂವತ್ತನೇ ತಾರೀಕು ಮಕ್ಕಳನ್ನು ಶಾಲೆಗೆ ಬರ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಈ ಐವತ್ತೊಂದು ಸಾವಿರ ಶಿಕ್ಷಕರಿಗೂ ಕೂಡ ಆರ್ಥಿಕವಾಗಿ ಭಾಳ ಏನು ನಾವು ಕೊಡ್ತಾ ಇಲ್ಲ, ಆದರೆ ಅವ್ರಿಗೊಂದು ಮಾತು ಕೊಟ್ಟಿದ್ವಿ, ಜಾಸ್ತಿ ಕೊಡ್ತೀವಿ ಅಂತ. ಈ ವರ್ಷದಿಂದ ಎರಡು ಸಾವಿರ ರೂಪಾಯಿ ಹಾಕಿ ಕೊಡ್ತಕ್ಕಂಥದ್ದನ್ನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಫುಲ್ ಆಗಿರೋದ್ರಿಂದ ಫುಲ್ಲಾಗಿ ಕೊಡ್ತಾ ಇದ್ದೀವಿ, ಏನು ತೊಂದರೆ.